ಹಲೋ, ನಮಸ್ತೆ. ನಮ್ಮಮ್ಮ ಇವತ್ತು ಮೆಂತೆ ಇಂದ ತಯಾರು ಮಾಡಿದಂಥ ಒಂದು ಸ್ವೀಟ್ ಮಾಡಿದರು. ಮೆಂತೆಯಲ್ಲಿ ಮೆಂತೆ ಅಡಿಗೆ ಅಂತಾರೆ. ಇದು ಹೆಣ್ಮಕ್ಳು ಮೊದಲು ಋತುಸ್ರಾವ ಆಗೋ ಟೈಮಲ್ಲಿ ಇದನ್ನು ತಿನ್ನುವಂಥದ್ದು. ನೋಡಿ, ಮೆಂತೆ 150 ಗ್ರಾಮ್ ತೊಗೊಂಡಿದ್ದೀನಿ, ಕುಚ್ಚಲಕ್ಕಿ 200 ಗ್ರಾಮು, ಕೊತ್ತಂಬರಿ 500 ಗ್ರಾಮು, ಜೀರಿಗೆ 100 ಗ್ರಾಮ್, ತುಪ್ಪ 1 ಕೆಜಿ, ಉಪ್ಪು 1 ಟೀ ಸ್ಪೂನ್ ಅಷ್ಟೇ, ಮತ್ತು ಬೆಲ್ಲ 1.5 ಕೆಜಿ, ತೆಂಗಿನಕಾಯಿ 2 ತಗೊಂಡಿರ್ತೀವಿ ಈ ಪದಾರ್ಥಕ್ಕೆ. ಓಕೆ, ಯಾವ ರೀತಿ ಮಾಡೋದು ಅಂತ ನಾನು ಹೇಳ್ತೀನಿ. ಫಸ್ಟಿಗೆ ಎಲ್ಲ ಇಷ್ಟು ಐಟಮ್ಗಳನ್ನು ತಗೊಂಡಿದ್ದೀನಿ ನಾನು. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಚೆನ್ನಾಗಿ ಬಿಸಿ ಮಾಡಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಎಲ್ಲ ಚೆನ್ನಾಗಿ ಸಪ್ರೇಟ್ ಸಪ್ರೇಟಾಗಿ ಹುಡಿ ಮಾಡಿಟ್ಕೊಂಡು ಈ ಥರ ಪೌಡ್ರ್ ಮಾಡಿಟ್ಕೊಳ್ಬೇಕು ಸಪ್ರೇಟಾಗಿ. ನೆಕ್ಸ್ಟು ನಾನು 2 ತೆಂಗಿನಕಾಯಿ ತಗೊಂಡಿರ್ತೀನಿ. 2 ತೆಂಗಿನಕಾಯಿನ ತುಪ್ಪದಲ್ಲೇ ಚೆನ್ನಾಗಿ ಹುರಿದಿಟ್ಕೊಳ್ಬೇಕು. ಇದನ್ನು ತುಂಬ ಅಂದರೆ ನೋಡಿ ಈ ಕಲರಿಗೆ ಬರಬೇಕು, ಅದು ಹಸಿ ಹಸಿ ಇರಬಾರ್ದು. ಎಷ್ಟು ಫ್ರೈ ಮಾಡೋಕ್ಕಾಗುತ್ತೋ ಅಷ್ಟು ಚೆನ್ನಾಗಿ ತುಂಬ ರೆಡ್ಡಿಶ್ ಬರೋ ಥರ ಫ್ರೈ ಮಾಡಿ ಇಟ್ಕೊಳ್ಬೇಕು ಇದನ್ನು. ಓಕೆ, ನೆಕ್ಸ್ಟು ಒಂದು ಬಾಣಲೆ ತಗೊಂಡು ಅದಕ್ಕೆ ತುಪ್ಪ ಹಾಕ್ತೀವಿ. ಅದೇ ನಾನು ಹೇಳಿದ್ನಲ್ಲ ಎಷ್ಟು ತುಪ್ಪ ಬೇಕು ಅಂತ, ಅಷ್ಟು ತುಪ್ಪ ಹಾಕಲೇಬೇಕು, ಇಲ್ಲಂತ ಹೇಳಿದರೆ ಅದು ಅಷ್ಟು ಚೆನ್ನಾಗಿ ಬರಲ್ಲ. ತುಪ್ಪ ಹಾಕಿದ ಮೇಲೆ ಬೆಲ್ಲನ ಹುಡಿ ಮಾಡಿ ಇಟ್ಕೊಂಡು 1.5 ಕೆಜಿ ಬೆಲ್ಲನ ಚೆನ್ನಾಗಿ ಸ್ವಲ್ಪ ಹುಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಇಲ್ಲಾಂತ ಹೇಳಿದರೆ ಅದು ತಳ ಹಿಡಿಯುತ್ತೆ. ಓಕೆ, ಇದು ದಪ್ಪ ದಪ್ಪ ಉಂಡೆ ಉಂಡಿರೋ ಬೆಲ್ಲಗಳನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಅದನ್ನು ನೀರು ಮಾಡಿ ಇಟ್ಕೊಳ್ಬೇಕು. ಬಟ್ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಯೂಸ್ ಮಾಡೋ ಹಾಗೆ ಇಲ್ಲ. ಓಕೆ, ತುಪ್ಪದಲ್ಲೇ ಅದನ್ನು ಚೆನ್ನಾಗಿ ಎಲ್ಲನೂ ಇದು ಮಾಡ್ಕೊಳ್ಬೇಕು. ನೋಡಿ, ಈ ಥರ ಬಂದಿದೆ ನೋಡಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಬೇಕು. 1 ಟೀ ಸ್ಪೂನ್ ಅಷ್ಟೇ ಸಾಕು, ಜಾಸ್ತಿ ಹಾಕೋಕೆ ಹೋಗೋದು ಬೇಡ. ನೋಡಿ ನೋಡಿ ಬೆಲ್ಲ ನೋಡಿ ಯಾವ ರೀತಿ ಬಂದಿದೆ ಅಂತ. ಓಕೆ, ಬೆಲ್ಲ ಆ ಥರ ಚೆನ್ನಾಗಿ ಆದಮೇಲೆ ಇದಕ್ಕೆ ಅಕ್ಕಿ ಹುಡಿ ಮಾಡಿಟ್ಕೊಂಡಿರ್ತೀವಲ್ಲ, ಅಕ್ಕಿ ಹುಡಿನ ಹಾಕಬೇಕು. ಅಕ್ಕಿ ಹುಡಿನ ಕೂಡ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅದು ಗಂಟು ಹಿಡಿಯೋದಾಗೆ ನೋಡ್ಕೊಳ್ಬೇಕು ಫಸ್ಟ್ ಆಫ್ ಆಲ್. ಮತ್ತು ಕಡಿಮೆ ಉರಿಯಲ್ಲೇ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ಉರಿಯಲ್ಲಿ ಇಟ್ಟರೆ ಬೇಗ ತಳ ಹಿಡಿಯುತ್ತೆ, ಸ್ವೀಟ್ಸ್ ಎಲ್ಲ ಹಾಲಾಗುತ್ತೆ ಅಲ್ವಾ. ಹಾಗೆ ನೆಕ್ಸ್ಟ್ ಇದಕ್ಕೆ ಅಕ್ಕಿ ಹುಡಿ ಆಯಿತು. ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿನ ಹುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ನೋಡಿ, ಕೊತ್ತಂಬರಿ ಪೌಡ್ರ್ ಹುಡಿಯನ್ನು ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಮಿಕ್ಸ್ ಮಾಡ್ತಾನೇ ಇರಬೇಕು. ಇದನ್ನು ಕೂಡ ಗಂಟು ಬರೋ ಹಾಗೆ ಮಾಡ್ಕೊಳ್ಬಾರ್ದು, ಮಿಕ್ಸ್ ಆಗಿ ಮಾಡಬೇಕಲ್ಲ ಇದಕ್ಕೆಲ್ಲದು ಆ ಥರ. ನೋಡಿ, ನೆಕ್ಸ್ಟ್ ಇದಕ್ಕೆ ಜೀರಿಗೆ ಸ್ವಲ್ಪ, ಜೀರಿಗೆ ಎಷ್ಟು ಗ್ರಾಮ್ ಬೇಕು ಅಂತ ಹೇಳಿದ್ದೀನಲ್ಲ, ಆ ಜೀರಿಗೆ ಕೂಡ ಹುಡಿನ ಕೂಡ ಮಿಕ್ಸ್ ಮಾಡಬೇಕು. ಎಲ್ಲ ಪದಾರ್ಥಗಳನ್ನ ಸಪ್ರೇಟ್ ಸಪ್ರೇಟ್ ಸಪ್ರೇಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಇದು ನೋಡಿ ಮೆಂತೆಯನ್ನು ಕೂಡ ನೋಡಿ ಹಾಕಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಅದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಓಕೆ, ನೋಡಿ ಆಲ್ಮೋಸ್ಟ್ ಇದಾಯಿತು. ನೆಕ್ಸ್ಟು ಈಗ ತೆಂಗಿನಕಾಯಿಯನ್ನು ಹುರಿದಿಟ್ಕೊಂಡಿದ್ದೀನಲ್ಲ, ಇದರಲ್ಲಿ 2 ತೆಂಗಿನಕಾಯಿಯನ್ನು ತುಪ್ಪದಲ್ಲೇ ಹುರಿದಿರೋದು. ತುಪ್ಪ ಎಲ್ಲ ತುಂಬ ಮಿಕ್ಸ್ ಮಾಡಿ ತುಪ್ಪನ ಒಂದು 200 ಗ್ರಾಮ್ ತುಪ್ಪನೇ ಇದೆ ಇದರಲ್ಲಿ. ತೆಂಗಿನಕಾಯಿಯಲ್ಲಿ ಕೂಡ ನೋಡಿ ಈ ಥರ ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡಬೇಕು. ಇನ್ನೊಂದು ನೆಕ್ಸ್ಟು ನಾವು ಗ್ಯಾಸ್ನ ಆಫ್ ಮಾಡಿದ ಮೇಲೆ ಕೂಡ ಇದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ಇಲ್ಲಾಂತ ಹೇಳಿದರೆ ಅದು ತುಂಬ ಹಾರ್ಡ್ ಬರುತ್ತೆ. ಎಸ್ಪೆಷಲಿ ನಮ್ಮ ಅಮ್ಮನಿಗೆ ತುಂಬ thank you ಹೇಳಬೇಕು, ಯಾಕಂತೇಳಿ ತುಂಬ ಚಪ್ಪರ್ಸ್ಕೊಂಡು ತಿನ್ನುವಷ್ಟು ಟೇಸ್ಟ್ ಬಂದಿತ್ತು. ಓಕೆ, ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank.